ನಮಸ್ಕಾರ ರೀ. ಈ ವಿಡಿಯೋದಾಗ ನಿಮ್ಗೆ ನಾನು ಒಂದು ವಿಶೇಷ ಗಣಪನ ದರ್ಶನ ಮಾಡಿಸ್ಕೊಂಡು ಬರ್ತೀನಂತ. ಈ ಗಣಪಗ ಫ್ಯಾನ್ಸ್ ಬೇಸ್ ಎಷ್ಟೈತಂತಂದ್ರ ಸುಮಾರು ಐವತ್ತು ವರ್ಷಗಳಾಯ್ತು ಈ ಗಣಪನ ಕೂಡ್ಸಕ್ ಸ್ಟಾರ್ಟ್ ಮಾಡಿ. ಅವಾಗ ಏನ್ ಜನ ಈ ಗಣಪತಿಗೆ ಬರ್ತಿದ್ರಲ್ಲ, ಅದಕ್ಕಿಂತ ಜಾಸ್ತಿನೇ ಈಗ ಗಣಪಗ ದರ್ಶನಕ್ಕಂತ ಬರ್ತಾರ. ನಮ್ಮ ಈ ಭಾಗದಾಗ ಹದಿನೆಂಟು ಗಂಟೆಗಳ ಕಾಲ ನಿರಂತರವಾಗಿ ಮೆರವಣಿಗೆ ಮೂಲಕ ವಿಸರ್ಜನೆ ಆಗುವಂತ ಗಣಪತಿ ಯಾವ್ದಾರ ಇದ್ರ ಇದು ಒಂದ ನೋಡ್ರಿ. ಬೆಳಿಗ್ಗೆ ಮೆರವಣಿಗೆ ವೇಳೆ ಒಳಗ ಒಂದೇ ಒಂದು ಹೂವಿನ ಮಾಲೆ ಗಣಪನ ಕೊಳಗಿರ್ತೈತಿ. ಅದ ವಿಸರ್ಜನೆ ವೇಳೆ ಒಳಗ
ಸಾವಿರಾರು ಹೂವಿನ ಮಾಲೆಗಳ ಗಣಪನ ಕೊರಳಾಗ ಇರ್ತಾವ.
ಅದಕ್ಕ ಈ ಗಣಪನ ಹೂ ಮಾಲೆಗಳ ಸರ್ದಾರ, ಚೌಕದ ರಾಜ ಅಂತ ಪ್ರಸಿದ್ಧಿ. ಇವತ್ತು ಗಣಪನ ಬೀಳ್ಕೊಡುವಂತ ಸಮಯ. ನಾ ಈ ಗಣಪನ ಹತ್ರ ಕೇಳ್ಕೋದೊಂದ, ನಿನ್ನ ನಂಬಿದಂತ ಎಲ್ಲ ಭಕ್ತರಿಗ ಒಳ್ಳೇದ್ ಮಾಡಪ್ಪ, ಮತ್ತ ಮುಂದಿನ ವರ್ಷ ಮತ್ತ ಆದಷ್ಟು ಜಲ್ದಿ ಬಾ ಅಂತ ಕೇಳ್ತೀನಿ. ಗಣಪತಿ ಬಪ್ಪ.